ಬಿಹಾರ್ ಮತ್ತು ಆಂಧ್ರ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಬಜೆಟ್ ನಮ್ಮ ರಾಜ್ಯದ ಯೋಜನೆಗಳಾದಂತಹ ಮೇಕೆದಾಟಿರ್ಬೋದು ಅಪ್ಪಲ್ ಪತ್ರ ಇರ್ಬೋದು ಮಾದಾಯಿ ಇರ್ಬೋದು ಕೃಷ್ಣ ಯೋಜನೆ ಇರ್ಬೋದು ಬೇರೆಡ್ಡೆ ಕೃಷ್ಣ ಬೇದಡ್ಡೆ ಯೋಜನೆ ಇರ್ಬೋದು ಯೋಜನೆಗಳಿಗೂ ಕೂಡ ದುಡ್ಡು ಕೊಟ್ಟಿಲ್ಲ ಎಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅವರ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು ಬಜೆಟ್ನಲ್ಲಿ ಘೋಷಣೆ ಮಾಡಿದ ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಸ್ಪೀಚ್ನಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು ಇಲ್ಲಿವರೆಗೂ ಒಂದು ರೂಪಾಯಿನೂ ಬಂದಿಲ್ಲ ಮತ್ತೆ ಈ ಬಜೆಟ್ನಲ್ಲೂ ಕೂಡ ಅದರ ಪ್ರಸ್ತಾಪ ಇಲ್ಲ ಬಸವರಾಜ್ ಬೊಮ್ಮಾಯಿ ಅವರು ಅವರು ಬಜೆಟ್ ಮಂಡಿಸುವಾಗ ಕೇಂದ್ರ ಸರ್ಕಾರದಿಂದ ನಮಗೆ ಐದು ಸಾವಿರದ ಮುನ್ನೂರು ಕೋಟಿ ಬರ್ತದೆ ಮತ್ತೆ ಅಪ್ಪರ್ ಯೋಜನೆಯನ್ನು ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳಿದರು ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಅದರ ಪ್ರಸ್ತಾಪ ಇಲ್ಲ ಈ ಬಜೆಟ್ನಲ್ಲಿ ಕರ್ನಾಟಕ ರಾಜಸ್ಥಾನ ಬಿಟ್ಟರೆ ಹೆಚ್ಚು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ಇದಕ್ಕೆ ನೀರಾವರಿ ಯೋಜನೆಗಳಿಗೆ ಒಂದು ರೂಪಾಯಿ ಬಜೆಟ್ ಕೊಡೋದಿರಲಿ ಅನುದಾನ ಕೊಡೋದಿರಲಿ ಈ ಕರ್ನಾಟಕದಲ್ಲಿ ನಡೀತಾ ಇರತಕ್ಕಂಥ ನೀರಾವರಿ ಯೋಜನೆಗಳು ಪ್ರಸ್ತಾಪನೆ ಇಲ್ಲ ಆಮೇಲೆ ನಾನು ಈ ಸಾರಿ ರಾಯಚೂರಿನಲ್ಲಿ ಏಮ್ಸ್ ಘೋಷಣೆ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ದೆ ಕೇಂದ್ರ ಸಚಿವರು ಅದರ ಭರವಸೆನೂ ಕೂಡ ಕೊಟ್ಟಿದ್ದರು ನಡ್ಡಾ ಅವರು அதாபன கூட இல்ல ஆஹ் நகரங்கள் இதாவல்ல குடிய நீர் யோஜனைகளதேச ரயில் எதார் யோஜனைகளையும் ಒದಿಸ್ಕೊಡಿ ಅಂತ ಕೇಳಿದ್ದು ಅನುದಾನ ಕೊಡಿ ಅಂತ ಬಟ್ ಅದನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳಿಗೆ ವಿಶೇಷವಾಗಿ ರಾಜಕಾಲುವೆ ನಿರ್ವಹಣೆಗೆ ಬಿಸ್ನೆಸ್ ಕಾರಿಡಾರ್ ಮಾಡೋಕ್ಕೆ ಹಣ ಕೇಳಿದ್ದು ಅದಕ್ಕೆ ನಮಗೆ ಕೊಟ್ಟಿರೋದು ಖಾಲಿ ಚೆಂಬು ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚು ಮಾಡಿ ಅಂತ ಹೇಳಿದರು ಅದು ಕೂಡ ಕೊಟ್ಟಿಲ್ಲ ಫ್ಯಾಕ್ಟ್ ಅಂಗನವಾಡಿ ಕಾರ್ಯಕರ್ತರು ಇಲ್ಲ ಅವರು ಐ ಸಿ ಡಿ ಎಸ್ ಕಾರ್ಯಕ್ರಮ ಮಾಡಿದಾಗ ಮಾಡದ್ದು ಕೇಂದ್ರದ ಯೋಜನೆ ಅದು ಎರಡು ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಈ ವಸತಿ ಯೋಜನೆಗಳಿದಾವಲ್ಲ ನಗರ ಪ್ರದೇಶಗಳಿಗೆ ಕೇಂದ್ರ ಸರ್ಕಾರದವರು ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾರೆ ಅದನ್ನ ಐದು ಲಕ್ಷಗಳಿಗೆ ಹೆಚ್ಚಿಸಬೇಕು ಅಂತ ಕೇಳಿತವ ಅದನ್ನು ಮಾಡಿಲ್ಲ ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತದೆ ಒಂದು ಮನೆಗೆ ಅದನ್ನು ಮೂರು ಲಕ್ಷಗಳಿಗೆ ಹೆಚ್ಚಿಸ್ಬೇಕು ಅಂತ ಮಾಡಿದ್ದು ಅದನ್ನು ಕೂಡ ಕೊಟ್ಟಿಲ್ಲ ಒಟ್ಟಾರೆಯಾಗಿ ನರೇಂದ್ರ ಮೋದಿ ಅವರ ಸರ್ಕಾರದ ಬಜೆಟ್ ಕರ್ನಾಟಕಕ್ಕೆ ಚೋಕು ಕೊಡ್ತಕ್ಕಂಥದ್ದನ್ನು ಮುಂದುವರಿಸಿದೆ ಈ ಬಜೆಟ್ನಲ್ಲಿ ಕೂಡ ಮುಂದುವರೆಸಿದೆ

ಐವತ್ತು ಕೋಟಿ ಅನುದಾನ ಇತ್ತು ಈ ಬಜೆಟ್ನಲ್ಲಿ ಎಂಟು ಸಾವಿರದ ಇನ್ನೂರ ಅರವತ್ತು ಕೋಟಿ ಅಂದರೆ ಹತ್ತು ಕೋಟಿ ಮಾತ್ರ ಹೆಚ್ಚು ಮಾಡಿದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟಿಲ್ಲ ಅದನ್ನು ಹೆಚ್ಚು ಮಾಡೋಕ್ಕೆ ಮಾಡಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ದೇವತಿ ವೇತನವನ್ನು ಹೆಚ್ಚು ಮಾಡತಕ್ಕಂಥದನ್ನು ಮಾಡಿಲ್ಲ ಆಮೇಲೆ ರೈತರಿಗೆ ಬೆಳೆಗಳಿಗೆ ನೀಡಲಾಗುವ ಬೆಳೆ ವಿಮೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೈದು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ಹದಿನೈದು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಒದಗಿಸಿದರೆ ಈ ವರ್ಷದ ಬಜೆಟ್ನಲ್ಲಿ ಅಂದರೆ ಮುಂದಿನ ವರ್ಷದ ಬಜೆಟ್ನಲ್ಲಿ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ರೂಪಾಯಿಗಳನ್ನು ಒದಗಿಸಬೇಕು ಕಡಿಮೆ ಮಾಡಿದ್ದಾರೆ ಫ್ರಮ್ ಫಿಫ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂಡ್ ಸಿಕ್ಸ್ಟಿ ಫೋರ್ ಟು ಟ್ವೆಲ್ ತೌಸಂಡ್ ಟು ಫಾರ್ಟಿ ಟೂ ಸರಿಯಾಗಿ ಫ್ರಿಗರ್ಗಳು ನೀವಲ್ಲ ನೀವೆಲ್ಲ ರಂಗಿ ಹೇಳಿರೋದು ನೀವು ಸರಿಯಾಗಿ ಕೇಳಷ್ಟೇ ಬರ್ಕ ಬರ್ಕೊಳ್ಳೋದು ಹೋಗ್ಬಿಟ್ಟಾಗ ಇದಾಗ ಹದಿನೈದು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಳೆ ವಿಮೆ ಯೋಜನೆಗೆ ಕೊಟ್ಟಿದ್ರೆ ಈ ವರ್ಷ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ಕೊಟ್ಟಿದ್ದು ಆಮೇಲೆ ಈ ತರ प्रकारे ಬಜೆಟ್ ನಲ್ಲಿ ಮೇಕ್ ಇನ್ ಇಂಡಿಯಾ ಸ್ಟಾರ್ಟ್ ಅಪ್ ಇಂಡಿಯಾ ಸಬ್ಕ ಸಾತ್ ಸಬ್ಕೋ ವಿಕಾಸ್ ಬಹಳ ಹೆಚ್ಚ ಹೋಗಿ ಬಳಸಿತರ ಇದೆಲ್ಲ ಮೇಕ್ ಇನ್ ಇಂಡಿಯಾ ಸ್ಟಾರ್ಟ್ ಅಪ್ ಇಂಡಿಯಾ ಸಬ್ಕ ಸಾತ್ ಸಬ್ಕೋ ವಿಕಾಸ್ ಆದರೆ ಮೇಕ್ ಇನ್ ಇಂಡಿಯಾಗೆ ಇಟ್ಟಿರ್ತಕ್ಕಂಥದ್ದು ಬರೀ ನೂರು ಕೋಟಿ ರೂಪಾಯಿ ಮಾತ್ರ